ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಈ ವಾರಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ರೊಮ್ಯಾಂಟಿಕ್ ಮತ್ತು ಭಾವನಾತ್ಮಕವಾದಂತಹ ಸಂದೇಶಗಳು ಏನು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ಸೊ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಮತ್ತು ವೀಕೆಂಡ್ಸ್ನಲ್ಲಿ ನಿಮಗೆ ಲಕ್ಕಿ ಡಿಪ್ಪಿನಲ್ಲಿ ಫ್ರೀ ರೀಡಿಂಗ್ ಬರಬೇಕಿತ್ತು. ಸೊ ಅದರ ಹೆಸರುಗಳು ಕೂಡ ರೆಡಿ ಇದೆ. ಸುಮಾರು ಹೆಸರುಗಳು ಬಂದಿದೆ. ಅದನ್ನು ಡೀಟೇಲ್ಸನ್ನು ಲಾಸ್ಟಿನಲ್ಲಿ ನಿಮಗೆ ಕೊಡ್ತೀನಿ. ಫಸ್ಟು ಈ ವಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ರೊಮ್ಯಾಂಟಿಕ್ ಆದಂತಹ ಕೆಲವು ಸಂದೇಶಗಳು ಏನಾದರೂ ಇದೆಯಾ, ಯಾವ ರೀತಿಯ ಕೆಲವು ಸಂದೇಶಗಳನ್ನು ನಿಮಗೆ ಕೊಡೋದಕ್ಕೆ ನಿಮ್ಮ ಪರ್ಸನ್ಗಳು ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೊಬರೋಣ. ಸೊ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಡವ್ ಅನ್ನು ಕೊಟ್ಟಿದ್ದೇನೆ, ಅದು ಪೈಲ್ ನಂಬರ್ 1. ಇನ್ನೊಂದು ರ್ಯಾಬಿಟ್ ಅನ್ನು ಕೊಟ್ಟಿದ್ದೇನೆ, ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನಿಂದ ಈ ಎರಡರ ಆಯ್ಕೆಯಲ್ಲಿ ಯಾವುದು ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಪ್ರೀತಿಯ ಸಂದೇಶಗಳನ್ನು ನೀವು ತಗೋಬಹುದಾಗಿರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಡವ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ರೊಮ್ಯಾಂಟಿಕ್ ಮತ್ತು ಕೆಲವೊಂದು ಪ್ರೀತಿಯ ಸಂದೇಶಗಳು ಏನಿದೆ ಅನ್ನೋದನ್ನು ನೋಡೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, thank you. Okay, ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರು ಕೊಡುವಂತಹ ಪ್ರತಿಯೊಂದು ಸಂದೇಶಗಳನ್ನು ಫಸ್ಟು ಶಫ್ಲಿಂಗ್ ಕಾರ್ಡಿನಲ್ಲಿ ತಗೊಂಡು ತದನಂತರದಲ್ಲಿ ನಾವು ಇದು ರೀಡಿಂಗನ್ನು ಮಾಡೋಣ. ಓಕೆ, ಸೊ ಇದರಲ್ಲಿ ರಿವರ್ಸ್ ಕಾರ್ಡ್ ಅಂತ ಏನು ಬರೋದಿಲ್ಲ, ಯಾಕಂದರೆ ಆಲ್ರೆಡಿ ಇದರಲ್ಲಿ ಮೆಸೇಜ್ಗಳನ್ನು ಕೊಟ್ಟೇ ಇರ್ತಾರೆ. ಅದರಲ್ಲಿ ರಿವರ್ಸ್ ಒಪಿನಿಯನ್ ಅಂತ ಏನು ಬರೋದಿಲ್ಲ. ಓಕೆ ಓಕೆ ಓಕೆ, ಸೊ ನಿಮ್ಮ ಪರ್ಸನ್ಗಳು ನಿಮಗೆ ಕೊಡ್ತಾ ಇರುವಂತಹ ರೊಮ್ಯಾಂಟಿಕ್ ಸಂದೇಶಗಳ ಶಫ್ಲಿಂಗ್ ಕಾರ್ಡ್ಗಳನ್ನು ತಗೊಂಡಿದ್ದೇನೆ. ಏನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ನಿಮಗೆ ಬಂದಿರುವಂತಹ ಫಸ್ಟ್ ರೊಮ್ಯಾಂಟಿಕ್ ಆದಂತಹ ಮತ್ತು ಪ್ರೀತಿಯ ಸಂದೇಶ ಏನು ಅನ್ನೋದಾದರೆ, I hope I could face you. ಅಂದರೆ ನಾನು ನಿನ್ನನ್ನು ಎದುರಿಸಬಲ್ಲೆ ಅನ್ನುವಂಥದ್ದು. ಅಂದರೆ ನೀ ಕೇಳುವಂತಹ ಪ್ರತಿಯೊಂದು ಪ್ರಶ್ನೆಗಳಿರ್ಬೋದು, ಕ್ಲಾರಿಟಿಗಳಿರ್ಬೋದು, ಅಥವಾ ನೀನು ನನಗೆ ನನ್ನ ಬಗ್ಗೆ ಪಡುವಂತಹ ಡೌಟ್ ಇರ್ಬೋದು, ಇದೆಲ್ಲವನ್ನ ಅಥವಾ ಸಿಚುಯೇಷನ್ಸ್ಗಳನ್ನು ಇರಬಹುದು, ನಾನೆಲ್ಲವನ್ನ ಕೂಡ ನಿನಗೋಸ್ಕರ ನಾನು ಫೇಸ್ ಮಾಡಬಲ್ಲೆ ಅನ್ನುವಂತಹದ್ದನ್ನು ಹೇಳ್ತಾ ಇದ್ದಾರೆ. ಅಂದರೆ ಯಾವುದೇ ಸಿಚುಯೇಷನ್ಸ್ ಇರಲಿ, ಯಾವುದೇ ಸಂದರ್ಭಗಳು ಅಥವಾ ಮಾತುಗಳಿರಲಿ, ನಾನೆಲ್ಲವನ್ನ ಕೂಡ ಎದುರಿಸಿ ನಿಲ್ಲಬಲ್ಲೆ ಅನ್ನುವಂತಹ ಒಂದು ಧೈರ್ಯ ನನ್ನಲ್ಲಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಚಾರವನ್ನ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, I wonder what you think about me now. ನನಗೆ ಆಶ್ಚರ್ಯ ಅನ್ನಿಸ್ತಾ ಇದೆ, ನೀನು ನನ್ನ ಬಗ್ಗೆ ಹೇಗೆ ಥಿಂಕ್ ಮಾಡ್ತಾ ಇದೀಯಾ ಸದ್ಯಕ್ಕೆ ಅನ್ನೋದೇ ನನಗೆ ಆಶ್ಚರ್ಯ ಪಡ್ತಾ ಇದ್ದೇನೆ ಅಥವಾ ಆಶ್ಚರ್ಯ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ನೆಕ್ಸ್ಟ್ ಏನು ಸಂದೇಶವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, you gave up on me, you didn't give me enough time. ಅಂದರೆ ನೀನು ಯಾವಾಗಲೂ ಕೂಡ ನನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನೇ ಮಾಡ್ತಿರ್ತೀರಾ, ಅಥವಾ ನಾನು ಬೇಡ ಅನ್ನುವಂತಹ ರೀತಿಯಲ್ಲಿಯೇ ನೀವು ನಡ್ಕೋತಾ ಇರ್ತೀರಾ. ಸೊ ಆದರೆ ನಾನು ಕೆಲವು ವಿಚಾರಗಳನ್ನು ಹೇಳೋದಕ್ಕೆ ನನಗೆ ಸಾಕಷ್ಟು ಸಮಯವನ್ನ ನೀವು ಕೊಡೋದೇ ಇಲ್ವಲ್ಲ, ಕೊಡ್ತಾ ಇಲ್ವಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದರೆ ನೀವು ಹೇಗೆ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ ಅದು ಸರಿ ಇಲ್ಲ ಅಂತ ಹೇಳೋದಕ್ಕಾಗಲಿ, ಅಥವಾ ನಾನು ಆ ತರಹದ ವ್ಯಕ್ತಿ ಅಲ್ಲ ಅಂತ ಹೇಳೋದಕ್ಕಾಗಲಿ, ನನಗೆ ಏನನ್ನೂ ಕ್ಲಾರಿಟಿ ಕೊಡೋದಕ್ಕೆ ನೀವು ಸಾಕಷ್ಟು ಸಮಯವನ್ನು ನೀವು ಕೊಡೋದೇ ಇಲ್ಲ. ಯಾಕಂದರೆ ನೀವು ಹೆಚ್ಚಾಗಿ ನನ್ನಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನೇ ನೀವು ಮಾಡ್ತಾ ಇರ್ತೀರೇ ಹೊರತು ನನ್ನ ಕ್ಲಾರಿಟಿಯನ್ನು ನಾನು ಕೊಡೋದಕ್ಕೆ ನೀವು ಯಾವತ್ತೂ ಸಮಯವನ್ನು ಕೊಟ್ಟೇ ಇಲ್ವಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಿಮ್ಗೆ ಹೇಳ್ತಾ ಇರೋದು ಏನು ಅಂದರೆ, I thought you were better than me, I didn't deserved you. ಅಂದರೆ ನನಗನ್ಸುತ್ತೆ ನೀವು ಈ ಥರ ಎಲ್ಲ ನನ್ನಿಂದ ದೂರ ಹೋಗುವಂಥ ಪ್ರಯತ್ನ ಮಾಡೋದಿರ್ಬೋದು, ಅಥವಾ ಕಮ್ಯುನಿಕೇಷನ್ಸ್ಗಳನ್ನು ಮಾಡೋದಕ್ಕೆ ಬಂದಾಗ ಅರ್ಧದಲ್ಲೇ ಬ್ರೇಕ್ ಮಾಡೋದಿರ್ಬೋದು, ಅಥವಾ ನಾನು ಏನನ್ನೋ ಕ್ಲಾರಿಟಿಯನ್ನು ಕೊಡೋದಕ್ಕೆ ಬಂದಾಗ ನೀವು ಆ ಕ್ಲಾರಿಟಿ ಬೇಡ ಅನ್ನುವಂತಹ ರೀತಿಯಲ್ಲಿ ದೂರ ಹೋಗೋದಿರ್ಬೋದು. ಸೊ ನನಗನ್ಸುತ್ತೆ ನೀವು ನನಗಿಂತಲೂ ಒಂದು ಬೆಟರ್ ಆದಂತಹ ಪರ್ಸನ್ನೇ ಇರಬೇಕು ಅಂತ. ಯಾಕೆ ಅಂದರೆ ನಾನು ನಿಮ್ಮ ಪ್ರೀತಿಗೆ ಅರ್ಹನಲ್ವೇನೋ, ಅಥವಾ ನಿಮ್ಮ ಕೆಲವೊಂದು ಯೋಚನೆಗಳಿಗೆ ಅಥವಾ ನಿಮ್ಮ ಲೈಫಿಗೆ ನಾನು ಡಿಸರ್ವ್ ಆದಂತಹ ವ್ಯಕ್ತಿ ಅಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಅವರು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಮತ್ತಿನ್ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಅವರ್ ರಿಲೇಶನ್ಶಿಪ್ ವಾಸ್ ಟಾಕ್ಸಿಕ್. ಹೌದು, ನನಗೆ ಈ ರಿಲೇಶನ್ಶಿಪ್ನಲ್ಲಿ ಮುಂದುವರಿಬೇಕು ಅಂದ್ರೆ ಹೌದು ಇದು ಸರಿ ಇಲ್ಲ ಅನ್ನೋದು ನನಗೆ ಗೊತ್ತಿದೆ ಅನ್ನೋದನ್ನ ಕೆಲವೊಬ್ಬರಿಗೆ ಹೇಳ್ತಾ ಇದ್ದಾರೆ. ಸೊ ಕೆಲವೊಬ್ಬರಿಗೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಈ ರಿಲೇಶನ್ಶಿಪ್ಪನ್ನ ಕಂಟಿನ್ಯೂಷನ್ಸ್ ಮಾಡೋದು ಸರಿ ಇಲ್ಲ ಅನ್ನೋದು ನೀವೆಷ್ಟೋ ಬಾರಿ ಹೇಳ್ತಿರ್ತೀರ, ಅಥವಾ ನಿಮ್ಮ ನಡವಳಿಕೆಯಲ್ಲಿ ನನಗೆ ಗೊತ್ತಾಗ್ತಿರತ್ತೆ, ಅಥವಾ ನಾನು ಏನನ್ನೋ ಹೇಳೋದಕ್ಕೆ ಬಂದಾಗ ನೀವು ಏನು ದೂರವನ್ನ ಸರೀತೀರೋ ಅವಾಗ ನನಗೆ ಗೊತ್ತಾಗುತ್ತೆ ಇದ್ಯಾವುದು ಸರಿ ಇಲ್ಲ, ಅಥವಾ ಈ ರಿಲೇಶನ್ಶಿಪ್ನಲ್ಲಿ ಕಂಟಿನ್ಯೂಷನ್ಸ್ ಅನ್ನೋದು ಇದು ಸರಿ ಇಲ್ಲದೆ ಇರೋದು ಅನ್ನೋದು ನನಗನ್ಸುತ್ತೆ. ಆದರೆ ನಾನು ನೆಕ್ಸ್ಟ್ ಹೇಳ್ತಾ ಇರೋದು, why I didn't speak up when I had chance. ಯಾಕೆ ನನಗೆ ಅವಕಾಶ ಸಿಕ್ಕಿದಾಗ ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ನೋ ನಿಮ್ಗೆ ಯಾಕೆ ನಾನು ಹೇಳಲಿಲ್ಲ, ಯಾಕೆ ನಾನು ಅವಕಾಶವನ್ನು ಉಪಯೋಗಿಸ್ಕೊಳ್ಳಿಲ್ಲ, ಉಪಯೋಗಿಸ್ಕೊಳ್ಳೋಕ್ಕಾಗಲಿಲ್ಲ ನಾನು ಅನ್ನುವಂತಹ ಯೋಚನೆ ಅವರಲ್ಲಿ ಇದೆ. ಸೊ ಅವ್ರು ಹೇಳೋದೇನೆಂದರೆ, ನನಗೆ ಎಲ್ಲವನ್ನ ಎದುರಿಸುವಂತಹ ಶಕ್ತಿ ಇದೆ, ಮತ್ತು ನೀವು ಹೇಗೆ ನನ್ನನ್ನು ಯೋಚನೆ ಮಾಡ್ತಾರೆ ಅನ್ನುವಂತಹ ರೀತಿಯ ಆಶ್ಚರ್ಯವೂ ಇದೆ. ಯಾಕೆ ನೀವು ಆ ರೀತಿ ಆಶ್ಚರ್ಯವಾಗಿ ಪಡ್ತಾರೆ ಅಂತ ಅನ್ಕೋತೀರಾ ಅಂದರೆ, ನೀವು ಯೋಚನೆ ಮಾಡುವಂತಹ ರೀತಿಯಲ್ಲಿ ನಾನಿಲ್ಲ ಅಲ್ವಾ, ಬಟ್ ನೀವು ಹೇಗೆ ನನ್ನನ್ನು ಆ ರೀತಿಯೆಲ್ಲ ಯೋಚನೆ ಮಾಡ್ಕೋತೀರಾ? ಸೊ ನೀವು ಯಾವಾಗಲೂ ನನ್ನಿಂದ ದೂರ ಹೋಗುವಂಥ ಪ್ರಯತ್ನವನ್ನು ಮಾಡ್ತೀರೇ ಹೊರತು ನನಗೊಂದಿಂತಿಷ್ಟು ಅಂತ ಸಮಯವನ್ನು ಕೊಟ್ಟು ನನ್ನ ಕ್ಲಾರಿಟಿಗಳನ್ನು ಕೊಡೋದಕ್ಕೆ ನೀವು ಅವಕಾಶನೇ ಕೊಡಲ್ಲ. Because ನೀವು ನನಗಿಂತ ಬೆಟರ್ ಇರಬಹುದು, ಅಥವಾ ನಾನು ನಿಮ್ಮ ಲೈಫಿನಲ್ಲಿ ಡಿಸರ್ವ್ ಆಗಿರುವಂತಹ ವ್ಯಕ್ತಿ ಅಲ್ಲದೆ ಇರಬಹುದು ಅಲ್ವಾ? ಸೊ ಅದಕ್ಕೋಸ್ಕರವಾಗಿ ನೀವು ನನ್ನಿಂದ ದೂರ ಹೋಗ್ತಾ ಇರಬಹುದೇನೋ. ಬಟ್ ನನಗೂ ಗೊತ್ತು ನಮ್ಮ ರಿಲೇಶನ್ಶಿಪ್ ಅನ್ನೋದು ಒಂದು ಟಾಕ್ಸಿಕ್ ಆಗಿರುವಂತಹದ್ದು. ಸೊ ಅದರಲ್ಲಿ ಯಾವುದು ಸರಿ ಇಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ನನಗೆ ಅವಕಾಶ ಬಂದಾಗ ನಾನು ಏನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತಿದ್ನೋ ಆ ಅವಕಾಶವನ್ನು ಸಿಕ್ಕಿದಾಗ ನಾನು ಏನನ್ನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅದು ನನಗೆ ತುಂಬ ಬೇಜಾರಾಗ್ತಾ ಇರುವಂತಹದ್ದು ಅನ್ನೋದನ್ನ ಅವರು ಈ ವಾರಕ್ಕೆ ನಿಮಗೆ ಮೆಸೇಜ್ ಆಗಿ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಪೈಲ್ ನಂಬರ್ 1 ಅವರು ಯಾರೆಲ್ಲ ಡವ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಏನನ್ನೋ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಯಾವುದೋ ಕ್ಲಾರಿಟಿಯನ್ನು ಕೊಡೋದಕ್ಕೆ ಬಯಸ್ತಾ ಇದ್ದಾರೆ. ಆ ಕ್ಲಾರಿಟಿಗಳನ್ನು ಕೊಡೋದಿಕ್ಕೆ ಹೋಗುವಾಗ ನೀವು ಅದನ್ನು ತಗೊಳ್ಳುವಂತಹ ಸಮಯವನ್ನಾಗ್ಲಿ ಅಥವಾ ಅವಕಾಶವನ್ನಾಗ್ಲಿ ಕೊಡ್ತಾ ಇಲ್ಲ. ಸಿಕ್ಕಂತಹ ಅವಕಾಶವನ್ನ ನಾವು ಉಪಯೋಗಿಸ್ಕೊಳ್ಳಿಲ್ಲ, ಈಗ ಅವಕಾಶ ಬೇಕು ಅಂತ ವೇಟ್ ಮಾಡ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಕೆಲವು ಮೆಸೇಜ್ಗಳನ್ನ ಅವರು ಕೊಡ್ತಾ ಇದ್ದಾರೆ. ಸೊ ಇನ್ನೊಂದು ತಪ್ಪಾದಂತಹ ರಿಲೇಶನ್ಶಿಪ್ನಲ್ಲಿ ನಾನು ಎಂಟ್ರಿ ಕೊಡ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಸೊ ಗೊತ್ತಿದೆ ತಪ್ಪು ಅಂತ ಗೊತ್ತಿದ್ರೂ ನಾನು ಮೂವನ್ನ ತಗೋತಾ ಇದ್ದೀನಿ, ಸೊ ಅದೆಲ್ಲದರ ಕ್ಲಾರಿಟಿಯನ್ನು ಕೊಡೋದಕ್ಕೆ ನನಗೆ ಅವಕಾಶ ಕೊಡು ಅನ್ನುವಂತಹ ರೀತಿಯಲ್ಲಿ ನಿಮ್ಮನ್ನ ಕೇಳ್ಕೊತಾ ಇದ್ದಾರೆ. ಸೊ ಈ ವಾರಕ್ಕೆ ಡವ್ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪರ್ಸನ್ಗಳು ರೊಮ್ಯಾಂಟಿಕ್ ಆದಂತಹ ಮತ್ತು ಪ್ರೀತಿಯ ಕೆಲವು ಸಂದೇಶವನ್ನ ಈ ರೀತಿ ಕಳಿಸಿದ್ದಾರೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ಸಿಗ್ತಾ ಇರುವಂತಹ ಸಂದೇಶಗಳು, ರೊಮ್ಯಾಂಟಿಕ್ ಆದಂತಹ ವಿಚಾರವಾಗಿರಬಹುದು, ಪ್ರೀತಿಯ ಕೆಲವು ವಿಚಾರವಾಗಿ ಯಾವ ಕೆಲವು ಸಂದೇಶಗಳನ್ನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Okay, so spirits pile number 2 rabbit ಅನ್ನು ಯಾರೆಲ್ಲ ಸೆಲೆಕ್ಷನ್ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಯಾವ ಮೆಸೇಜ್ ಅನ್ನು ನಿಮ್ಮ ಪರ್ಸನ್ಗಳು ಕೊಡೋದಕ್ಕೆ ಈ ವಾರಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಫಸ್ಟು ಕಾರ್ಡ್ಸ್ಗಳನ್ನು ತಗೊಳ್ಳೋಣ, ತದನಂತರದಲ್ಲಿ ಎಕ್ಸ್ಪ್ಲನೇಷನ್ಸ್ ಅನ್ನ ಮಾಡ್ತೀನಿ. ಓಕೆ, ಓಕೆ, ಇನ್ನೊಂದು ಕಾರ್ಡ್ ಪ್ಲೀಸ್ ಸ್ಪಿರಿಟ್. ಓಕೆ, ಸೊ ನಿಮ್ಮ ಪರ್ಸನ್ಗಳು ಯಾವ ರೀತಿಯ ಕೆಲವು ರೊಮ್ಯಾಂಟಿಕ್ ಆದಂತಹ ವಿಚಾರ ಇರಬಹುದು ಅಥವಾ ಪ್ರೀತಿಯ ಕೆಲವು ಸಂದೇಶಗಳನ್ನು ಈ ವಾರಕ್ಕೆ ನಿಮಗೆ ಕಳಿಸ್ತಾ ಇದ್ದಾರೆ ಅನ್ನೋದಾದರೆ, ಸೊ ನಿಮಗೆ ಮೊದಲನೇ ಸಂದೇಶವನ್ನು ಏನು ಕೊಡ್ತಾ ಇದ್ದಾರೆ ಅಂದರೆ, so now I know why I didn't have these feelings for anyone. ಅಂದರೆ ಕೆಲವೊಂದು ಫೀಲಿಂಗ್ಸ್ಗಳು ಹುಟ್ಕೊಳ್ಳುತ್ತಲ್ಲ ನನ್ನಲ್ಲಿ, ಕೆಲವೊಂದು ಭಾವನೆಗಳು, ನಿನ್ನ ಮೇಲೆ ಬರುವ ಕೆಲವು ಭಾವನೆಗಳು ಬೇರೆ ವ್ಯಕ್ತಿಯ ಮೇಲೆ ಬರೋದೇ ಇಲ್ವಲ್ಲ ಅನ್ನುವಂತಹ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ನನಗೆ ಯಾವತ್ತೂ ಕೂಡ ಬೇರೆಯವರ ಮೇಲೆ ಅಥವಾ ಇನ್ನೊಬ್ಬರ ಮೇಲೆ ನಿನ್ನಲ್ಲಿ ಬರುವಂತಹ ಫೀಲಿಂಗ್ಸ್ಗಳಷ್ಟು ಮಟ್ಟಿಗೆ ಬೇರೆ ಯಾರ ಮೇಲೂ ನನಗೆ ಬರೋದೇ ಇಲ್ಲ, ಅಥವಾ ಆ ರೀತಿಯ ಫೀಲಿಂಗ್ ಬರೋ ಥರ ಯಾರೂ ನನಗೆ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಒಂದು ಮೆಸೇಜನ್ನು, ಮೊದಲನೇ ಮೆಸೇಜನ್ನು ಕೊಡ್ತಾ ಇದ್ದಾರೆ. Because ಅವರೆಲ್ಲ ಫೀಲಿಂಗ್ಸ್ಗಳನ್ನು ಶೇರ್ ಮಾಡ್ಕೊಳ್ಳೋದು ಅಂದರೆ ಅವರು ನಿಮ್ಮ ಹತ್ರನೇ, ಮತ್ತು ಎಲ್ಲ ಫೀಲಿಂಗ್ಸ್ಗಳನ್ನು ಓಪನ್ ಅಪ್ ಆಗಿ ಹೇಳಬೇಕು ಅಂದ್ರೂ ಅದು ನಿಮ್ಮ ಹತ್ರನೇ ಅನ್ನೋದನ್ನು ಅವ್ರು ಹೇಳೋದು. I don't know why I get jealous when I see you with someone else. ನನಗೆ ಜಲಸ್ ಆಗತ್ತೆ, ತುಂಬ ಹೊಟ್ಟೆ ಕಿಚ್ಚು ಬರತ್ತೆ, ಯಾಕೆ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ಯಾರ ಜೊತೆನಾದರೂ ನೀನು ಮಾತಾಡ್ತಾ ಇದ್ರೆ ಅಥವಾ ಕಮ್ಯುನಿಕೇಷನ್ಸನ್ನು ಮಾಡುವಾಗಿರ್ಬೋದು, ಮೂಮೆಂಟ್ಸನ್ನು ತಗೊಳ್ಳೋವಾಗಿರ್ಬಹುದು, ಅಥವಾ ಯಾರ ಜೊತೆನಾದರೂ ಮೂವನ್ನು ಮಾಡುವಾಗಿರ್ಬೋದು, ಅಥವಾ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಳ್ಳುವಾಗಿರ್ಬೋದು, ಬಹಳಷ್ಟು ನನಗೆ ಜಲಸ್ ಫೀಲ್ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು I was selfish, ಹೌದು ನಾನು ತುಂಬ ಸ್ವಾರ್ಥಿಯ ರೀತಿಯಲ್ಲಿ ನಡ್ಕೊಂಡ್ಬಿಡ್ತೀನಿ ಅನ್ನೋದನ್ನು ಕೂಡ ಹೇಳ್ತಿದ್ದಾರೆ. ಯಾಕೆ ನಾನು ತುಂಬ ಸ್ವಾರ್ಥಿ, ಯಾಕೆ ಅಂದರೆ ನೀನು ನನ್ನ ಪರ್ಸನ್ ಅಂತ ಅಂದ್ಕೊಂಡ್ಮೇಲೆ ನೀನು ಬೇರೆ ಯಾರ ಜೊತೆನಾದ್ರು ಮಾತಾಡಿದ್ರೆ ಅದನ್ನು ಸಹಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲ, ಹೌದು ನಾನು ಸೆಲ್ಫಿಶ್ ಅನ್ನೋದನ್ನು ಹೇಳ್ತಿದ್ದಾರೆ. ಮತ್ತು ಇನ್ನೇನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, I am scared that you will not accept me now. So ನನಗೆ ಭಯ ಇದೆ, ಈಗ ನಾನೆಲ್ಲವನ್ನ ಸರಿ ಮಾಡ್ಕೋಬೇಕು, ಅಥವಾ ನಿನ್ನನ್ನು ಮಾತಾಡಿಸ್ಬೇಕು, ಅಥವಾ ರಿಯೂನಿಯನನ್ನು ಮಾಡ್ಕೋಬೇಕು, ಅಥವಾ ಇನ್ನೇನೋ ಕಮ್ಯುನಿಕೇಷನ್ಸ್ ಗ್ಯಾಪ್ಗಳನ್ನು ಸರಿ ಮಾಡ್ಕೋಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡೋದಕ್ಕೆ ಬಂದ್ರೆ ಅಕಸ್ಮಾತು ನೀನು ಎಲ್ಲಿ ನನ್ನನ್ನು ರಿಜೆಕ್ಷನ್ ಮಾಡ್ತೀಯಾ ಅಥವಾ ರಿಜೆಕ್ಟ್ ಮಾಡ್ತೀಯಾ ಅನ್ನುವಂತಹ ಭಯ ನನ್ನಲ್ಲಿ ಖಂಡಿತವಾಗಿಯೂ ಇದೆ. ಯಾಕೆಂದರೆ ನೀನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಅನ್ನುವಂತಹ ಭಯ ನನಗೆ ಯಾವಾಗಲೂ ಇದೆ, ಇದ್ದೇ ಇದೆ. ಆದ್ರೂ ಕೂಡ ನನ್ನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಮಾತಾಡಿಸ್ತಿದ್ರೆ ನನಗೆ ಜಲಸು ಕೂಡ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದೇನು ಅಂದರೆ, ನಿನ್ನನ್ನು ಬಿಟ್ಟು ನನಗೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮೆಸೇಜನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ I was immature at the time. So ನಿನ್ನನ್ನು ಬಿಟ್ಟು ನನಗೆ ಇರೋದಕ್ಕೆ ಸಾಧ್ಯ ಇಲ್ಲ, ಬಟ್ ಆದರೆ ನೀನು ನನ್ನ ಜೊತೆ ಇದ್ದಂತಹ ಕೆಲವು ಸಂದರ್ಭಗಳಲ್ಲಿ ನಾನು ಇಮ್ಮೆಚೂರ್ ಆಗಿ ನಡ್ಕೊಂಡಿದ್ದೀನಿ. ಅಂದರೆ ಒಂದು ರೀತಿಯ ಮೆಚೂರಿಟಿಯೇ ಇಲ್ಲದ ಹಾಗೆ ಒಂದು ಚೈಲ್ಡಿಶ್ ಬಿಹೇವಿಯರ್ ಅನ್ನುವಂತಹ ರೀತಿಯಲ್ಲಿ ಸುಮಾರು ಬಾರಿ ನಿನ್ನ ಜೊತೆಯಲ್ಲಿ ನಾನು ನಡ್ಕೊಂಡಿದ್ದೀನಿ, ಇಮ್ಮೆಚೂರ್ ಆಗಿ ಬಿಹೇವನ್ನು ಮಾಡಿದ್ದೀನಿ. ಸಿಚುಯೇಷನ್ಸ್ಗಳಿರಬಹುದು, ಕೆಲವೊಂದು ಕಮ್ಯುನಿಕೇಷನ್ಸ್ಗಳಿರಬಹುದು, ಅಥವಾ ನಾನು ಕೆಲವೊಂದು ಅರ್ಥ ಮಾಡಿಕೊಳ್ಳುವಂತಹ ಕೆಲವು ಸಂದರ್ಭಗಳನ್ನು ಕರೆಕ್ಟ್ ಆದಂತಹ ರೀತಿಯಲ್ಲಿ ನಾನು ಅದನ್ನು ಸರಿಯಾಗಿ ನಾನು ಕಮ್ಯುನಿಕೇಷನ್ಸನ್ನು ಮಾಡಿಲ್ಲ, ಇಮ್ಮೆಚೂರಾಗಿ ಖಂಡಿತ ಬಿಹೇವನ್ನು ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಮತ್ತು I had no choice, so I let you go. ಬೇರೆ ದಾರಿನೇ ಇಲ್ವಲ್ಲ, ಸೊ ಬೇರೆ ದಾರಿನೇ ಇಲ್ವಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಏನು ಇದರ ಅರ್ಥ ಅನ್ನೋದಾದರೆ, ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇರೋದೇನೆಂದರೆ, ನಿನ್ನ ಮೇಲೆ ಫೀಲಿಂಗ್ಸ್ ಇದೆ, ನಿನ್ನ ಮೇಲೆ ಬರುವಂತಹ ಫೀಲಿಂಗ್ಸ್ಗಳು ಬೇರೆ ಯಾರ ಮೇಲೂ ನನಗೆ ಬರಲ್ಲ. ಬಟ್ ಆದರೆ ನನಗೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ ಅಥವಾ ಕೆಲವೊಂದು ನಾನು ಇಮ್ಮೆಚೂರ್ ಆಗಿ ನಡ್ಕೊಂಡಿದ್ದರಿಂದ ನೀನು ನನ್ನಿಂದ ದೂರ ಹೋಗಿದ್ದೀಯ. ಆದರೆ ನೀನು ನನ್ನಿಂದ ದೂರ ಆದ ಮೇಲೆ ಬೇರೆ ಯಾರನ್ನಾದರೂ ನೀನು ಮಾತಾಡಿಸ್ತಾ ಇದ್ರೆ ಅದನ್ನು ತಡ್ಕೊಳ್ಳುವಂತಹ ಶಕ್ತಿ ನನ್ನಲ್ಲಿಲ್ಲ. Because ನಾನು ಜಲಸ್ ಫೀಲ್ ಮಾಡ್ತೀನಿ, because I am selfish, ನಾನು ತುಂಬ ಸೆಲ್ಫಿಶ್. ಮತ್ತು ಇನ್ನೊಂದೇನು ಅಂದರೆ, ನಾನು ಮಾತಾಡೋದಕ್ಕೆ ಬಂದರೆ ನೀನು ಆಕ್ಸೆಪ್ಟ್ ಮಾಡಲ್ವೇನೋ ನನ್ನನ್ನು, ಇನ್ಯಾವಾಗಲೂ ನೀನು ನನ್ನನ್ನು ಆಕ್ಸೆಪ್ಟ್ ಮಾಡೋದೇ ಇಲ್ವೇನೋ ಅನ್ನುವಂತಹ ಭಾವನೆ ನನ್ನಲ್ಲಿ ಇರೋದ್ರಿಂದ ಬೇರೆ ದಾರಿಯೇ ಇಲ್ಲದೆ ನಾನು ಸುಮ್ಮನೆ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ನೀವು ಬೇಕು ರಿಯೂನಿಯನ್ ಮಾಡ್ಕೋಬೇಕು ಅಂದ್ರೂ ಕೂಡ ಅವರಲ್ಲಿರುವಂತಹ ಭಯ ಅವರನ್ನು ತಡೆ ಹಿಡಿತಾ ಇದೆ. Because ರಿಜೆಕ್ಷನ್ಸಿನ ಭಯ ಇರೋದ್ರಿಂದ, ರಿಜೆಕ್ಷನ್ಸಿನ ಭಯ ಯಾಕೆ ಇರುತ್ತೆ? ನೀವು ಅವರ ಜೊತೆಯಲ್ಲಿದ್ದಾಗ, ಅವರ ಪ್ರೀತಿಯಲ್ಲಿದ್ದಾಗ ಅವರು ನಡ್ಕೊಂಡಂತಹ ರೀತಿ ಇಮ್ಮೆಚ್ಯೂರಿಟಿ, ಇಂಬ್ಯಾಲೆನ್ಸಿನ ರೀತಿಯಲ್ಲಿ ನಡ್ಕೊಂಡಂತಹ ರೀತಿ, ಮತ್ತು ಅವರು ಆಡ್ತಿದ್ದಂತಹ ಕೆಲವು ನಡವಳಿಕೆಗಳು ಅದು ತುಂಬ ಇರಿಟೇಟನ್ನು ಮೂಡಿಸಿರುವಂತಹದ್ದು ನಿಮಗೆ. ಆ ಇರಿಟೇಟ್ಗಳಿಂದಲೇ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿ ನೀವು ದೂರ ಆಗಿರುವಂತಹ ಸಾಧ್ಯತೆಗಳಿದೆ.
ಕೆಲವೊಬ್ಬರಿಗೆ ಕಮ್ಯುನಿಕೇಶನ್ಸ್ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಒಟ್ಟಿನಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಈ ತರಹದ ಕೆಲವು ಸಂದೇಶಗಳನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಫೀಲಿಂಗ್ಸು ಇದೆ, ಪ್ರೀತಿಯೂ ಇದೆ, ಸರಿ ಮಾಡ್ಕೊಳ್ಳುವ ಮನಸ್ಸು ಇದೆ. ಆದರೆ ನನ್ನ ಇಮ್ಮೆಚೂರಿಟಿಯಿಂದ ನಾನು ದೂರ ಹೋಗ್ಬೇಕಾಯ್ತು ಅನ್ನೋದನ್ನ ಸ್ವಲ್ಪ ಫೀಲ್ ಮಾಡಿಯೇ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಸೊ ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಮತ್ತೆ ಇದರ ಕಂಟಿನ್ಯೂಷನ್ ವಿಡಿಯೋ ಏನು, ಲಕ್ಕಿ ಡಿಪ್ಪಿನ ಇಬ್ಬರ ಹೆಸರುಗಳನ್ನು ನಾನು ಈ ವಾರದಲ್ಲಿ ತಗೋಬೇಕು, ಹೌದಲ್ವಾ? ಸೊ ಈ ವಾರಕ್ಕೆ ಹೋದ ವಾರ ಮತ್ತೆ ಈ ವಾರ, ಸೊ ಟೋಟಲ್ ಆಗಿ ಒಂದು 15 ಡೇಸ್ ಇಂದ ಬಂದಿರುವಂತಹ ಹೆಸರುಗಳಲ್ಲಿ 56 ಹೆಸರುಗಳು ಬಂದಿದೆ. ಸೊ ಅದರಲ್ಲಿ ಬಂದಿರುವಂತಹ ಹೆಸರುಗಳನ್ನ ಹೇಳ್ತೀನಿ ನೋಡಿ. ಚೈತನ್ಯ, ನಾಗರಾಜ, ಕವಿಯರಸಿ ಇ ಬೆಂಗಳೂರು, ದಿಕ್ಕಮುಖತಿ Ramye, Shruti KH, Baby V KGF, Dharmaraj, Manthesh, Shailaja M, Nagaratna K, Vikram, Chandrashekhar Tuppadahalli, Nandini, Mohan Kumari, Shobha KR Pete, HC Manjula, Deepika, Chandrakala JM, Poornima Patil Bhadravati, Mallikarjuna P, Rangaraju Shilpa, Nagalakshmi Nataraju, Jyothikala HN, Rekha Rani Bengaluru, Shambhu D Bhajan, Renuka, Vidyalakshmi, Gangadharaiah Hulitotlu, Saritha, Rajeshwari Tirupati, Divaveda, Raghavendra, Lalitha, Ashwini, Uma, Rajani, Hema Bengaluru, Shilpa, Latha Suresh, Shambhu D Bhajan, Saroja, Yogeshwari, Anthony Raichur, Suryanarayana, Aishwarya Pramod, Rangaraju Shilpa, Sudha, Keerthinatha Kolkar, Adarsh, Roopa Bengaluru, Saritha, Muthuraj, Sunil, Sangeetha, Kiran Kumar A, Mangala ಅನ್ನುವಂತಹ ಇಷ್ಟು ಹೆಸರುಗಳು ಲಕ್ಕಿ ಡಿಪ್ಗೆ ಎಂಟ್ರಿಯನ್ನ ಪಡ್ಕೊಂಡಿರುವಂತಹ ಇಷ್ಟು ಹೆಸರುಗಳಾಗಿರುತ್ತೆ. ಈ ಇಷ್ಟು ಹೆಸರುಗಳಲ್ಲಿ ಯಾರ ಇಬ್ಬರ ಹೆಸರುಗಳನ್ನ ಸ್ಪಿರಿಟ್ಸ್ಗಳು ತಗೋತಾರೆ ಅನ್ನೋದನ್ನ ನೋಡೋಣ. ಸೊ ಎಲ್ಲರೂ ಕೂಡ ಸ್ಪಿರಿಟ್ಸ್ಗಳನ್ನ ನೆನಪಿಸ್ಕೊಳ್ಳಿ. ಓಕೆ, ಸೊ 1 to 5 numbers ಅನ್ನ ಎಣಿಸ್ತೀನಿ. ಆ ನಂಬರಿನ ತದನಂತರದಲ್ಲಿ ಎರಡು ಹೆಸರುಗಳನ್ನ ತಗೋತೀನಿ. Okay, so spirits please help ಮಾಡಿ. ಸ್ಪಿರಿಟ್ಸ್, ಯಾವ ಇಬ್ಬರ ಹೆಸರುಗಳನ್ನ ತಗೊಳ್ಳೋದಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಾ ಸ್ಪಿರಿಟ್ಸ್? 5, 4, 3, 2, 1. ನೋಡೋಣವಾ? ಓಕೆ, ಸೊ ಇಬ್ಬರ ಹೆಸರುಗಳನ್ನು ತಗೊಂಡಿದ್ದೀನಿ. ಯಾರ್ಯಾರ್ದು ಆ ಇಬ್ಬರ ಹೆಸರುಗಳು ಅನ್ನೋದನ್ನ ನೋಡೋಣ. Very good, very good. Gangadharaiah Hulitotlu. Gangadharaiah Hulitotlu ಅಂತ ಯಾರು ಹೆಸರನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ರು ಅವರು ಲಕ್ಕಿ ಡಿಪ್ಪಿನ ವಿಜೇತರಾಗಿದ್ದೀರಿ. ಇದು ಒಂದು ಹೆಸರು. ಮತ್ತೊಂದು ಹೆಸರು ಯಾವುದು ಅಂದ್ರೆ ರಾಜೇಶ್ವರಿ ತಿರುಪತಿ ಅನ್ನೋದನ್ನ ಯಾರು ಕಳಿಸಿದ್ರು, ತಿರುಪತಿ ಅನ್ನುವಂತಹ ಹೆಸರನ್ನ ಯಾರೆಲ್ಲ ಕಳಿಸಿದ್ರು ಅವರಿಗೆ ಈ ಹೆಸರು. ಲಕ್ಕಿ ಡಿಪ್ಪಿಗೆ ಗೆದ್ದಿರುವಂತಹ ಹೆಸರುಗಳು ಗಂಗಾಧರಯ್ಯ ಹುಳಿತೊಟ್ಲು. ಕಂಗ್ರ್ಯಾಚುಲೇಷನ್ ಗಂಗಾಧರಯ್ಯ ಅವರೇ. ಮತ್ತಿನ್ನೊಂದು ಹೆಸರು ರಾಜೇಶ್ವರಿ ತಿರುಪತಿ. ಕಂಗ್ರ್ಯಾಚುಲೇಷನ್ ನಿಮಗೂ ರಾಜೇಶ್ವರಿ ಅವರೇ. ಸೊ ಈ ವಾರದಲ್ಲಿ ಇಬ್ಬರ ಹೆಸರುಗಳನ್ನ ನಾನು ಲಕ್ಕಿ ಡಿಪ್ಪಿನಲ್ಲಿ ತಗೊಂಡಿದ್ದೀನಿ. ಸೊ ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೊಂಡಿರುವಂತಹ ಇಬ್ಬರ ಹೆಸರುಗಳು ಗಂಗಾಧರಯ್ಯ ಮತ್ತು ರಾಜೇಶ್ವರಿ ಅನ್ನುವರು ಈ ಲಕ್ಕಿ ಡಿಪ್ಪಿನ ವಿಜೇತರಾಗಿದ್ದಾರೆ. ಇವರು ಮುಂದಿನ 7 ದಿನಗಳಲ್ಲಿ ಯಾವಾಗ ಬೇಕಾದರೂ ನೀವು ನನ್ನ ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಕೊಡ್ತೀನಿ ಅಂತ ಹೇಳ್ತಾ, ಮತ್ತೆ ಮಿಕ್ಕೆಲ್ಲರಿಗೂ ಕೂಡ ಸ್ಪಿರಿಟ್ಸ್ಗಳು ನಿಮ್ಮ ಹೆಸರುಗಳನ್ನು ಆಯ್ಕೆ ಮಾಡ್ಕೊಳ್ಳೋವರೆಗೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಯಾವಾಗ ಸ್ಪಿರಿಟ್ಸ್ಗಳು ನಿಮ್ಮ ಹೆಸರನ್ನು ಆಯ್ಕೆ ಮಾಡ್ಕೋತಾರೋ ಅವರಿಗೆ ಖಂಡಿತವಾಗಿಯೂ ನಮ್ಮ ಕಡೆಯಿಂದ ನಿಮಗೆ ಒಂದು ಫ್ರೀ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.